Hi friends, welcome back to Chaithra all in one vlog ಎಲ್ರಿಗೂ ಸ್ವಾಗತ. ಸೊ ಇವತ್ತು ನಾನು ಅಂಟಿನ ಉಂಡೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಅದನ್ನೆಲ್ಲ ನಾನು ಜಸ್ಟ್ ನೀರಲ್ಲಿ ವಾಶ್ ಮಾಡಿ ಅದನ್ನು ಒಣಗಿಸ್ಕೊಳ್ತಾ ಇದ್ದೀನಿ. ಸೊ ಬಿಸಿಲು ಚೆನ್ನಾಗಿರೋದ್ರಿಂದ ಈ ಥರ ಒಣಗಿಸ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ದ್ರಾಕ್ಷಿಲಿ ತುಂಬ ಕೆಮಿಕಲ್ಸ್ ಇರುತ್ತೆ, ಹಾಗಾಗಿ ಅದನ್ನು ನೀಟಾಗಿ ಸ್ವಲ್ಪ ತೊಳೆದ್ಬಿಟ್ಟು ಒಣಗಿಸ್ಕೊಂಡ್ರೆ ಒಳ್ಳೆಯದು. ಸೊ ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಈ ಒಂದು ಡ್ರೈ ಫ್ರೂಟ್ಸ್ ಲಡ್ಡು ತುಂಬಾ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕ್ಕೂ ಒಳ್ಳೆಯದು ಅಂತಲೇ ಹೇಳ್ತೀನಿ. ಸೊ ಇದಕ್ಕೆ ನಾನು ಏನೇನೆಲ್ಲ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಒಂದೊಂದಾಗಿ ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ಗೋಡಂಬಿ, ಬಾದಾಮಿ, ನಂತರ ಖರ್ಜೂರ. ಖರ್ಜೂರನ ನೋಡಿ ನಾನು ಈ ಥರ ಸೀಡ್ಲೆಸ್ ತೊಗೊಂಡಿದ್ದೀನಿ. ಖರ್ಜೂರನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ, ಸೊ ಪಂಪ್ಕಿನ್ ಸೀಡ್ಸು ಮತ್ತು ಕ ಸನ್ಫ್ಲವರ್ ಸೀಡ್ಸು. ಸೊ ನಂತರ ಪಿಸ್ತಾ, ಇದು ಉಪ್ಪು ರಹಿತ ಇರೋದನ್ನ ತೊಗೊಂಡಿರೋಂಥದ್ದು, ಉಪ್ಪು ಇಲ್ಲದೆ ಸಾಲ್ಟ್ಲೆಸ್ ಇರೋದು. ನಂತರ ವಾಲ್ನಟ್ಟು, ಕೊಬ್ಬರಿ ತುರಿ, ನಂತರ ಗಸಗಸೆ. ಸೊ ಸ್ವಲ್ಪ ಗಸಗಸೆ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ನಂತರ ಅಂಟು. ಸೊ ಇದೇ ಮೇಯ್ನು ಅಂಟಿನ ಉಂಡೆ ಅಂತ ಹೇಳ್ತೀವಲ್ವ. ಸೊ ಈ ಒಂದು ಅಂಟಿನ ಉಂಡೆ ಅಂತ ಮಾಡಬೇಕಾದ್ರೆ ಇದನ್ನು ಹಾಕ್ಲೇಬೇಕಾಗುತ್ತೆ. ಸೊ ಅಂಟು, ನಂತರ ಏಲಕ್ಕಿ ಪೌಡರು, ನಂತರ ಕಟ್ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ದ್ರಾಕ್ಷಿ. ನಾನಿಲ್ಲಿ ಎರಡು ಥರ ದ್ರಾಕ್ಷಿನ ತೊಗೊಂಡಿದ್ದೀನಿ, ಒಂದು ಒಂದು ಕಪ್ಪು ದ್ರಾಕ್ಷಿ, ಒಂದು ಬಿಳಿ ದ್ರಾಕ್ಷಿ. ಸೊ ಇದನ್ನು ನಾನು ಆಲ್ರೆಡಿ ವಾಶ್ ಮಾಡಿ ಇದನ್ನು ಕಟ್ ಮಾಡಿ ಇಟ್ಕೊಂಡಿರೋದು. ಸೊ ವಾಶ್ ಮಾಡಿ ನಾನು ಇದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ನಂತರ ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ನಿಮಗೆ ಯಾವುದಾದ್ರು ಇದರಲ್ಲಿ ನಿಮಗೆ ಡ್ರೈ ಫ್ರೂಟ್ಸ್ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡಿ ಹಾಕ್ಕೊಳ್ಬೋದು. ಸೊ ನಿಮಗೆ ಎಲ್ಲನೂ ಹಾಕ್ಕೊಳ್ಬೇಕು ಅನ್ನೋದು ಏನು ರೂಲ್ಸ್ ಇಲ್ಲ. ಸೊ ಯಾವುದೇ ಬೇಡ ಅಂತಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ ಮಾಡಿಕೊಂಡ್ರೆ ತೊಂದರೆ ಇಲ್ಲ. ಸೊ ಎಲ್ಲ ಥರ ಡ್ರೈ ಫ್ರೂಟ್ಸ್ನ ಹಾಕಿ ಮಾಡೋದೇ ಒಂದು ಈ ಒಂದು ಲಡ್ಡು. ಸೊ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಸಹ ನಾನು ಡ್ರೈ ಫ್ರೂಟ್ಸ್ನ ತುಪ್ಪ ಹಾಕಿ ರೋಸ್ಟ್ ಮಾಡ್ಕೊಳ್ತೀನಿ. ಸೊ ಮೊದಲಿಗೆ ಇಲ್ಲಿ ನಾನು ಪಂಪ್ಕಿನ್ ಸೀಡ್ಸು ಮತ್ತು ಸೂರ್ಯಕಾಂತಿ ಬೀಜದ್ದು ಸೀಡ್ಸ್ನ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ಸೊ ಇದು ಆದಷ್ಟು ಸಣ್ಣ ಹುರಿಯಲ್ಲಿ ಮಾಡಿಕೊಂಡ್ರೆ ತುಂಬ ಒಳಗಡೆ ಇರೋ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಆವಾಗ ನಾವೊಂದು ರೋಮಾನೇ ಚೇಂಜ್ ಆಗಿರುತ್ತೆ, ತುಂಬ ಒಂಥರ ತಿನ್ನೋದಕ್ಕೆ ತುಂಬಾ ಚೆನ್ನಾಗೂ ಇರುತ್ತೆ. ಆ ಒಂದು ಹಸಿ ಹಸಿ ವಾಸನೆ ಇರಬಾರ್ದು. ಹಾಗಾಗಿ ಈ ಥರ ನಾವು ಫ್ರೈ ಮಾಡ್ಕೊಳ್ಬೇಕು. ನಾವು ಆದಷ್ಟು ಸಣ್ಣ ಹುರಿಯಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ನೋಡಿ, ಈ ಥರ ಅದು ಯಾವ ಥರ ಒಂದು ಒಳಗೆ ಹಸಿ ವಾಸನೆ ಎಲ್ಲ ಹೋಗಿದೆ ಅಂತ ಹೇಳಿ. ನಂತರ ವಾಲ್ನಟ್ಟು. ಸೊ ಒಂದೊಂದಾಗಿ ಫ್ರೈನ ಮಾಡ್ಕೊಳ್ತಾ ಇರಬೇಕು. ಸೊ ಎರಡೆರಡು ಸ್ಪೂನು ತುಪ್ಪನ ಆ್ಯಡ್ ಮಾಡಿಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದರೆ ಆ ಒಂದು ಸ್ಮೆಲ್ ತುಂಬಾ ಚೆನ್ನಾಗೂ ಇರುತ್ತೆ. ಸೊ ನಂತರ ಇದಕ್ಕೆ ಯಾವುದೇ ರೀತಿ ಶುಗರು ಮತ್ತು ಬೆಲ್ಲ ಆ ಥರ ಏನೂ ಹಾಕ್ಕೊಳ್ತಿಲ್ಲ. ಎಲ್ಲ ನ್ಯಾಚುರಲಾಗಿ ಒಂದು ಖರ್ಜೂರದ ಒಂದು ಪೇಸ್ಟಿಂದ ನಾನು ಈ ಒಂದನ್ನು ಲಡ್ಡುನ ಮಾಡ್ತಿರ್ತಕ್ಕಂಥದ್ದು. ಸೊ ನೋಡ್ತಿದ್ದೀರಲ್ಲ ಒಂದೊಂದಾಗಿ ಯಾವ ರೀತಿ ನಾನು ಹುರ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಸೊ ಇದೇ ರೀತಿ ನಾವು ಹುರ್ಕೊಳ್ತಾ ಹೋಗಬೇಕು ಎಲ್ಲ ಒಂದು ಡ್ರೈ ಫ್ರೂಟ್ಸನ್ನು. ಸೊ ಗಸಗಸೆ, ಕೊಬ್ಬರಿ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ದ್ರಾಕ್ಷಿನೂ ಸಹ ನಾವು ಫ್ರೈನ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಆದಷ್ಟು ತುಪ್ಪದಲ್ಲಿ ನಾವು ಫ್ರೈನ ಮಾಡ್ಕೊಳ್ಬೇಕು. ನಂತರ ಬಾದಾಮಿನೂ ಸಹ ನಾನು ನೀರಲ್ಲಿ ತೊಳೆದ್ಬಿಟ್ಟು ನಂತರ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಬಾದಾಮಿ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಇದನ್ನು ಸಹ ಜಾಸ್ತಿನೇ ಹಾಕೊಂಡು ಹಾಕ್ಕೊಂಡ್ರೆ ತೊಂದರೆ ಇಲ್ಲ. ನಾನು ಇದು ಮಕ್ಕಳಿಗೆ ತಿನ್ನೋದಕ್ಕೆ ಇಷ್ಟಪಡ್ತಾ ಪಡೋದಿಲ್ಲ, ಹಾಗೆ ತಿನ್ನೋದಕ್ಕೆ ಇಷ್ಟಪಡಲ್ಲ ಅಂತ ಅಂದಾಗ ಈ ರೀತಿ ಮಾಡ್ಕೊಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಹೆಣ್ಣು ಮಕ್ಕಳು ಎಸ್ಪೆಷಲಿ ಈ ಒಂದು ಲಡ್ಡು ತಿನ್ನೋದ್ರಿಂದ ಅವರ ಒಂದು ಈ ಬಾಣಂತನದಲ್ಲಿ ತುಂಬಾ ವೀಕ್ ಆಗಿರುತ್ತವೆ ಬೋನ್ಗಳೆಲ್ಲ. ಸೊ ಆ ಒಂದು ಬೋ ಬೋನ್ಗಳಿಗೆ ಒಂದು ಸ್ಟ್ರೆಂತ್ ಬೇಕಲ್ಲ, ಸೊ ಹಾಗಾಗಿ ಆ ಸ್ಟ್ರೆಂತ್ಗೋಸ್ಕರ ಈ ಒಂದು ಅಂಟಿನ ಉಂಡೆನ ತಿಂತಾರೆ ಮಾಡಿಕೊಂಡು. ಸೊ ಇದು ತುಂಬಾ ಹೀಟ್ ಇರುತ್ತೆ. ಸೊ ಆದಷ್ಟು ಸಣ್ಣ ಸಣ್ಣ ಉಂಡೆಯಾಗಿ ಮಾಡಿಕೊಂಡು ದಿನಕ್ಕೆ ಒಂದು ತಿನ್ನೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸೊ ಇದು ನಂತರ ಪಿಸ್ತನೂ ಸಹ ನಾನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸ್ನು ರೋಸ್ಟ್ ಮಾಡ್ಕೊಳ್ಳಿ. ಸೊ ತುಂಬ ಅದರಿಂದ ಒಂದು ಆ ಒಂದು ಹಸಿ ವಾಸನೆ ಹೋದರೆ ಆ ಒಂದು ಫ್ಲೇವರೇ ಬೇರೆ ಥರ ಇರುತ್ತೆ ಅಂತಲೇ ಹೇಳ್ತೀನಿ. ಸೊ ಇಲ್ಲಿ ದ್ರಾಕ್ಷಿನೂ ಸಹ ನಾನು ಬ್ಲ್ಯಾಕ್ ಕಲರ್ ದ್ರಾಕ್ಷಿನೂ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ನೋಡಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆದಷ್ಟು ತುಪ್ಪ ಜಾಸ್ತಿನೇ ಹಾಕ್ಕೊಂಡು ಹುರ್ಕೊಳ್ಬೇಕು. ಸೊ ತುಪ್ಪ ಹಾಕ್ಕೊಳ್ಳೋದ್ರಿಂದ ಆ ಒಂದು ಸ್ಮೆಲ್ಲು ಸಹ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಡೈಲಿ ಒಂದೊಂದು ಮಕ್ಕಳಿಗೆ ಕೊಡಿ. ಸೊ ಹೆಲ್ತ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇದರಲ್ಲಿ ಎಲ್ಲ ಥರದ ಒಂದು ಡ್ರೈ ಫ್ರೂಟ್ಸಲ್ಲಿ ಇರತಕ್ಕಂಥ ಎಲ್ಲ ಅಂಶವೂ ಮಕ್ಕಳು ದೇಹಕ್ಕೆ ಸೇರುತ್ತೆ. ಸೊ ನಂತರ ಆಗ ಮಕ್ಕಳು ಹಠ ಮಾಡಿ ತಿನ್ನು ತಿನ್ನು ಅಂತ ಹೇಳೋದು ಸಹ ತಪ್ಪುತ್ತೆ. ಸೊ ನೋಡ್ತಿದ್ದೀರಲ್ಲ, ಈ ಥರ ನಾನು ದ್ರಾಕ್ಷಿನ ಸಹ ಹುರ್ಕೊಂಡು ಆದಮೇಲೆ ಇದಕ್ಕೆ ಕೊಬ್ಬರಿ ಮತ್ತು ಗಸಗಸೆ, ಮೇಯ್ನ್ ಬಂದು ಕೊಬ್ಬರಿ ಮತ್ತು ಗಸಗಸೆ. ಸೊ ಕೊಬ್ ಗಸಗಸೆನ ಯಾವುದೇ ರೀತಿ ಪೌಡರ್ ಮಾಡಬೇಡಿ, ಅದನ್ನು ಹಾಗೆ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಕೊಬ್ಬರಿನೂ ಸಹ ನಾನು ಯಾವುದೇ ರೀತಿ ಪೌಡರ್ನ ಎಲ್ಲ ಮಾಡ್ಕೊಳ್ತಿಲ್ಲ. ಸೊ ಡೈರೆಕ್ಟಾಗಿ ಹಾಗೆ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ ಅಷ್ಟೇ.
ಸೊ ಕೊಬ್ಬರಿನೂ ಮತ್ತು ಗಸಗಸೆ ನಾನು ಇಲ್ಲಿ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಸೊ ಕೊಬ್ಬರಿ ನಿಮಗೆ ಜಾಸ್ತಿ ಬೇಕು ಅಂತಂದ್ರೂ ಸಹ ತೊಗೊಳ್ಬೋದು. ಸೊ ಆದಷ್ಟು ಸ್ವಲ್ಪ ಸಣ್ಣದಾಗಿ ತುರಿದಿಟ್ಕೊಂಡ್ರೆ ಒಳ್ಳೆಯದು. ನಿಮಗೆ ತರ್ತರಿಯಾಗಿದ್ದರೂ ತೊಂದರೆ ಇಲ್ಲ. ಸೊ ನಂತರ ಇಲ್ಲಿ ನಾನು ಅಂಟು, ಸೊ ಇದು ಮೇಯ್ನು ಅಂಟು, ಇದನ್ನು ನಾನು ಸಹ ಇದನ್ನು ನೀವು ತ ಬಾಣಲಿಯಲ್ಲಿ ಹಾಕಿ ಹುರ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಡೈರೆಕ್ಟಾಗಿ ಹಾಗೆ ಹಾಕ್ಕೊಂಬೇಡಿ. ಆದಷ್ಟು ಸ್ವಲ್ಪ ಸಣ್ಣ ಸಣ್ಣ ಪೌಡರ್ ಥರ ಮಾಡಿಕೊಂಡ್ರೆ ಒಳ್ಳೆಯದು ಇದನ್ನು. ಸೊ ಇದನ್ನು ಕಾ ಬಾಣಲಿಗೆ ಹಾಕಿದ ತಕ್ಷಣವೇ ಅದು ಒಂಥರ ಒಂಥರ ಪಾಪ್ಕಾರ್ನ್ ಟೈಪಲ್ಲಿ ಉಬ್ಬಿ ಬರುತ್ತೆ. ಸೊ ಒಂದು ಸ್ವಲ್ಪ ತುಪ್ಪ ಎಲ್ಲ ಹಾಕಿದ್ಮೇಲೆ ನೋಡಿ ಅದು ಪಾಪ್ಕಾರ್ನ್ ಟೈಪಲ್ಲಿ ಉಬ್ಬಿ ಬರ್ತಾಯಿದೆ. ಒಂಥರ ಚಟ ಚಟ್ರ ಅಂತ ಹೇಳಿ ಸೌಂಡು ಕಡ ಕೂಡ ಬರುತ್ತೆ. ಸೊ ಈ ಥರ ಬರಬೇಕು. ಸೊ ಇದನ್ನು ಅಂಟಿನ ಉಂಡೆ ಎಸ್ಪೆಷಲಿ ಹಾಕಿದ್ರೆ ತುಂಬ ಒಳ್ಳೆಯದು. ಸೊ ನಂತರ ನಾನು ಖರ್ಜೂರ, ಇದು ಸ್ವೀಟಿಗೆ ನಾನು ಯಾವುದೇ ರೀತಿ ಇಲ್ಲಿ ಸಕ್ಕರೆ ಬೆಲ್ಲ ಅದನ್ನೇನು ಯೂಸ್ ಮಾಡ್ತಿಲ್ಲ. ಖರ್ಜೂರನ ನಾನು ಸೀಡ್ಲೆಸ್ನ ತೊಗೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಥರ ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡಿ ನಂತರ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಸೊ ನಿಮಗೆ ಸ್ವಲ್ಪ ತೆಳು ಪಾಕ ಥರ ಟೈಪಲ್ಲಿ ಬರಬೇಕು ಅಂತಂದರೆ ಇದಕ್ಕೆ ಒಂದು ಸಣ್ಣ ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡಿದ್ರೆ ಸಾಕು. ಸೊ ನೀವು ರುಬ್ಬು ರುಬ್ಕೊಂಡಿರ್ತೀರಲ್ಲ ಆ ಒಂದು ಮಿಕ್ಸಿ ಜಾರನ್ನ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆ ನೀರನ್ನೇ ಹಾಕ್ಕೊಂಡ್ರೆ ಆಯಿತು. ಸೊ ಜಾಸ್ತಿ ಎಕ್ಸ್ಟ್ರಾ ನೀರೆಲ್ಲ ಆ್ಯಡ್ ಮಾಡಿಬಿಡಿ, ಯಾಕೆಂದರೆ ಅದು ಉಂಡೆ ಮಾಡೋದು ತುಂಬ ಸ್ವಲ್ಪ ಜಾಸ್ತಿ ದಿವಸ ಇಡೋ ಇಡ್ತೀವಲ್ಲ, ಸೊ ಹಾಗಾಗಿ ಅದು ಹಾಳಾಗೋಗ್ಬಿಡುತ್ತೆ ನೀರೆಲ್ಲ ಆ್ಯಡ್ ಮಾಡಿದ್ರೆ. ಸೊ ಹಾಗಾಗಿ ಅದನ್ನ ಚೆನ್ನಾಗಿ ಈ ಥರ ಪಾಕ ಬರೋ ಥರ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ನಾನು ಪಾಕ ಬಂತು ಅಂತ ಹೇಳಿ. ಇವಾಗ ಇದನ್ನೆಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ಒಂದೊಂದಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ಸೊ ಮೊದಲಿಗೆ ನಾನು ಕೊಬ್ಬರಿ ಮತ್ತು ಗಸಗಸೆ ಎಲ್ಲ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ನಂತರ ಇಲ್ಲಿ ನಾನು ಗೋಡಂಬಿ ಬಾದಾಮಿನ ಸ್ವಲ್ಪ ಪೌಡರ್ ಮಾಡಿಕೊಂಡೆ. ಅದು ತರ್ತರಿಯಾಗಿ, ತುಂಬ ನೈಸಾಗಿ ಪೌಡರ್ ಮಾಡ್ಕೊಬೇಡಿ, ಜಸ್ಟ್ ರಫಾಗಿ ಸ್ವಲ್ಪ ಇದ್ದರೆ ಸಾಕು. ಸ್ವಲ್ಪ ಮೀಡಿಯಮ್ಮಾಗಿ ಪೌಡರ್ ಮಾಡ್ಕೊಳ್ಬೇಕು. ತುಂಬ ನೈಸಾಗಿ ಮಾಡಿಕೊಂಡ್ರೆ ಅದು ಅಷ್ಟು ಡ್ರೈ ಫ್ರೂಟ್ಸ್ದು ಲಡ್ಡು ಥರ ಕಾಣಿಸೋದಿಲ್ಲ. ಸೊ ನಂತರ ಇಲ್ಲಿ ದ್ರಾಕ್ಷಿನ ನಾನು ಯಾವುದೇ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿಲ್ಲ, ಆಗ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅಂಟು, ನಂತರ ಪಿಸ್ತಾ, ಈ ಥರ ಒಂದೊಂದಾಗಿ ಎಲ್ಲನೂ ನಾನು ಪೌಡರ್ನ ಈ ಥರ ತರ್ತರಿಯಾಗಿ ಮಾಡಿಟ್ಕೊಂಡಿದ್ದೆ. ಸೊ ಇದನ್ನು ಹಾಗೆ ಒಂದು ಅಗಲವಾದ ಪಾತ್ರೆಯಲ್ಲಿ ನಾವು ಕಲಿಸ್ಕೊಳ್ಬೇಕು. ನಂತರ ಅಂಟು, ಸೊ ಇದನ್ನು ಲಾಸ್ಟಲ್ಲಿ ಹಾಕ್ಕೊಂಡು ನೀಟಾಗಿ ಒಂದು ಮಿಕ್ಸಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಎಲ್ಲ ಪೌಡರ್ನ ಹಾಕ್ಕೊಂಡಾದಮೇಲೆ ಸ್ವಲ್ಪ ಇದಕ್ಕೆ ಏಲಕ್ಕಿ ಪೌಡರ್ ಪೌಡರ್ನ ಹಾಕ್ಕೊಳ್ಳೋಣ. ಸೊ ಏಲಕ್ಕಿ ಪೌಡರ್ ಇದು ಒಂದು ಫ್ಲೇವರು ಮತ್ತು ಆ ಒಂದು ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಈ ಒಂದು ಲಡ್ಡು ಮಾಡೋ ಟೈಮಲ್ಲಿ ನಿಮಗೆ ತುಪ್ಪ ಬೇಕು, ಇನ್ನೂ ಸ್ವಲ್ಪ ತುಪ್ಪ ಬೇಕು ಅಂತಂದರೆ ಸಹ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ತುಪ್ಪ ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ನಿಮಗೆ ಬೇಕು ಅಂತಂದರೆ ಆ್ಯಡ್ ಮಾಡ್ಕೊಳ್ಳಿ. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನಂತರ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಚಾನಲ್ ತುಂಬ ಜನ ನೋಡ್ತಿದ್ದಾರೆ, ಬಟ್ ಯಾರೂ ಲೈಕ್ ಮಾಡ್ತಾಯಿಲ್ಲ. ಸೊ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಸೊ ನೋಡ್ತಿದ್ದೀರಲ್ಲ, ಇದೇ ರೀತಿ ನಾನು ಎಲ್ಲ ಥರ ಪೌಡರ್ನು ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಖರ್ಜೂರದ ಪೇಸ್ಟನ್ನು ಹಾಕ್ಕೊಳ್ತೀನಿ. ಸೊ ಖರ್ಜೂರದ ಪೇಸ್ಟು ನಾನು ಚೆನ್ನಾಗಿ ಇದನ್ನು ಕುದಿಸ್ಕೊಂಡು ಇಟ್ಕೊಂಡಿದ್ದೆ. ಸೊ ಇದಕ್ಕೆ ನೋಡಿ, ಈ ಥರ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಬೆಲ್ಲ ಎಲ್ಲ ನಮಗೆ ಬೇಕಾಗೋದೇ ಇಲ್ಲ. ಇದು ಥರ ಸ ಬೆಲ್ಲದ ಟೈಪಲ್ಲಿ ಪಾಕ ಥರ ಬಂದಿರುತ್ತೆ. ಸೊ ಅದನ್ನು ಹಾಕ್ಕೊಂಡು ನಾವು ಉಂಡೆ ಮಾಡೋದಕ್ಕೆ ತುಂಬ ಚೆನ್ನಾಗೂ ಒಂದು ಹದವಾಗೂ ಇರುತ್ತೆ ಅಂತ ಹೇಳಿ ಈ ರೀತಿ ಮಾಡ್ಕೊಳ್ತಿದ್ದೀನಿ. ಸೊ ನಿಮ್ಮ ಸೊ ನಿಮಗೆ ಖರ್ಜೂರದ ಪೇಸ್ಟು ಸಾಕಾಗೋದಿಲ್ಲ, ಸ್ವೀಟು ಸಾಕಾಗೋದಿಲ್ಲ ಅಂತ ಅಂದರೆ ಇದಕ್ಕೆ ನೀವು ಬೆಲ್ಲನ ಆ್ಯಡ್ ಮಾಡ್ಕೊಳ್ಬೋದು. ಅದು ಸಹ ಸೇಮ್ ಪಾಕ ತೆಗೆದುಕೊಂಡು ನೀವು ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ರೀತಿ ನೀವು ನೀರಿನ ನೀರೆಳೆ ಪಾಕ ತೆಗೆಯೋದು ಎಲ್ಲ ಚೆನ್ನಾಗಿರೋದಿಲ್ಲ, ಅದು ತುಂಬ ದಿವಸ ಹಾಳಾಗೋಗ್ಬಿಡುತ್ತೆ, ನೀರಿನ ನೀರಿನಲ್ಲಿ ಕಟ್ಟೋ ಉಂಡೆ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಪಾಕ ತೆಗೆದುಕೊಂಡು ನಂತರ ನೀವು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಖರ್ಜೂರದ ಒಂದು ಸ್ವೀಟೇ ಸಾಕು ಅಂತ ಹೇಳಿ ನಾನು ಯಾವುದೇ ರೀತಿ ಬೆಲ್ಲನ ಆ್ಯಡ್ ಮಾಡ್ತಿಲ್ಲ. ಸೊ ನೋಡ್ತಿದ್ದೀರಲ್ಲ ಯಾವ ರೀತಿ ನಾನು ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಬಿಸಿ ಬೆಚ್ಚಗೆ ಇರೋ ಟೈಮಲ್ಲೇ ನೀವು ಆ ಒಂದು ಉಂಡೆನ ಕಟ್ಕೊಳ್ಬೇಕಾಗುತ್ತೆ. ಸೊ ಉಂಡೆ ನೋಡಿ ಈ ಥರ ಸ್ಮಾಲ್ ಸ್ಮಾಲ್ ಥರ ಕಟ್ಕೊಂಡ್ರೆ ಮಕ್ಕಳು ತುಂಬ ದಪ್ಪ ದಪ್ಪ ಇದ್ದರೆ ತುಂಬ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಒಂದು ಚಿಕ್ಕ ಚಿಕ್ಕದಾಗಿ ಒಂದು ಮೀಡಿಯಮ್ ಆಗಿ ಇದನ್ನು ಉಂಡೆ ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಸೊ ಇದೇ ಹದವಾಗಿ ನೀವು ಕೂಡ ಮಾಡ್ಕೊಳ್ಳಿ. ಸೊ ತುಂಬ ಚೆನ್ನಾಗಿ ಬರುತ್ತೆ, ಯಾವುದೇ ರೀತಿ ಕಷ್ಟನೂ ಸಹ ಆಗೋದಿಲ್ಲ. ಸೊ ನಿಮಗೆ ತುಂಬ ಇದು ಡ್ರೈ ಫ್ರೂಟ್ಸು ಎಲ್ಲ ಜಾಸ್ತಿ ಬಾಯಿಗೆ ಸಿಗಬಾರ್ದು ಅಂತಂದರೆ ಫುಲ್ಲು ಪೌಡರ್ ಥರ ಮಾಡಿಕೊಂಡು ಸಹ ನೀವು ಮಾಡ್ಕೊಳ್ಬೋದು. ಸೊ ನಾನು ಈ ಉಂಡೆ ಮಾಡಬೇಕಾದ್ರೆ ಎಲ್ಲನೂ ಸಮ ಪ್ರಮಾಣದಲ್ಲೇ ತೆಗೆದುಕೊಂಡಿದ್ದು. ಸೊ ಗೋಡಂಬಿ ಆಗಿರ್ಬೋದು, ಬಾದಾಮಿ ಆಗಿರ್ಬೋದು, ಖರ್ಜೂರ, ದ್ರಾಕ್ಷಿ ಇದೆಲ್ಲ ಒಂದೊಂದು ಕಪ್ಪು ನಿಮಗೆ ಮೆಷರ್ಮೆಂಟು, ನಿಮ್ಮಲ್ಲಿ ಕಪ್ ಕಪ್ಸ್ ಥರ ಮೆಷರ್ಮೆಂಟ್ ಇರುತ್ತಲ್ಲ, ಸೊ ಆ ಕಪ್ಪು ನೋಡಿಕೊಂಡು ನೀವು ಆ ಒಂದು ಸಮ ಪ್ರಮಾಣದಲ್ಲೇ ನೀವು ಯೂಸ್ ಮಾಡ್ಬೋದು. ಸೊ ನಿಮಗೆ ಗೊತ್ತಾಗುತ್ತೆ, ಒಂದು ಕಪ್ಪು ಗೋಡಂಬಿ ತೊಗೊಂಡ್ರೆ ಒಂದು ಕಪ್ಪು ಬಾದಾಮಿ, ಒಂದು ಕಪ್ಪು ದ್ರಾಕ್ಷಿ ಆ ಥರ ತೊಗೊಂಡು ಇದು ಒಂದು ಸಮ ಪ್ರಮಾಣದಲ್ಲಿ ಮಾಡ್ಕೊಳ್ಬೇಕು. ಅಂಟನ್ನು ಮಾತ್ರ ಒಂದು ಅರ್ಧ ಕಪ್ ತೊಗೊಂಡ್ರೆ ಸಾಕು. ಕೊಬ್ಬರಿ ಅಷ್ಟೇ ನಿಮಗೆ ಇಷ್ಟೇ ತೊಗೊಳ್ಬೇಕು ಅನ್ನೋದು ಏನಿಲ್ಲ. ಖರ್ಜೂರ ಸ್ವಲ್ಪ ಸ್ವೀಟ್ಗೆ ಜಾಸ್ತಿನೇ ತೊಗೊಳ್ಳಿ. ಸೊ ನೋಡ್ತಿದ್ದೀರಲ್ಲ ಯಾವ ರೀತಿ ಲಡ್ಡು ಹಾಕ್ತಿದೆ ಅಂತ ಹೇಳಿ. ಸೊ ಈ ಥರ ನೀಟಾಗಿ ಶೇಪ್ ಕೊಡಬೇಕು. ನೋಡಿ, ಈ ಥರ ಸಣ್ಣ ಸಣ್ಣ ಲಡ್ಡುನಾಗಿ ಮಾಡಿ ಮ ನೀವು ಒಂದು ತಿಂಗಳವರೆಗೂನಾದರೂ ಇಟ್ಕೊಂಡು ಸಹ ತಿನ್ಬೋದು. ಸೊ ಬಾಣಂತಿಯರು ದಿನ ಒಂದೊಂದು ಅಥವಾ ದಿನ ಬಿಟ್ಟು ದಿನ ಈ ಥರ ತಿನ್ನೋದ್ರಿಂದ ನಿಮ್ಮ ಮಸಲ್ಸು ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋ ಹೇಳ್ತೀನಿ. ಸೊ ನೋಡಿದ್ರಲ್ಲ, ಸೊ ಯಾರಿಗೆಲ್ಲ ಈ ಒಂದು ಡ್ರೈ ಫ್ರೂಟ್ಸ್ ಲಡ್ಡು ಇಷ್ಟ ಆಯಿತು, ಸೊ ಪ್ಲೀಸ್ ಕಮೆಂಟ್ಸ್ ಮಾಡಿ, ಸೊ ಲೈಕ್ ಮಾಡಿ ಅಂತ ಹೇಳ್ತಾ, so thank you for watching.